Agni, forever on fire.
ತನಿಖೆಗಿಳಿದಷ್ಟು ಬಯಲಾಗ್ತಾ ಇದೆ renukaswamy ಯ ಕೊಲೆಯ ರಹಸ್ಯ. ಕಿಡ್ನಾಪ್ ಮಾಡಿದ್ದ ಕಾರು ಚಾಲಕನಿಂದಲೇ ಬಾಡಿ ಶಿಫ್ಟ್ ಮಾಡಿಸಲಾಗಿದೆ, ಅದು ಕೂಡ ಹೆದರಿಸಿ ಬೆದರಿಸಿ. ಚಿತ್ರದುರ್ಗದಿಂದ ಕ್ಯಾಬ್ ತೆಗೆದುಕೊಂಡು ಬಂದಿದ್ರಲ್ಲ ಬಾಡಿಗೆ ಕಾರು, ಆ ಡ್ರೈವರ್ನಿಂದಲೇ ಹಣವನ್ನು ಶಿಫ್ಟ್ ಮಾಡಲಾಗಿದೆ. ಚಿತ್ರದುರ್ಗದಿಂದ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ದಂಥ ಅನುಕುಮಾರ್, ರಘು, ಜಗ್ಗ, ಈ ವೇಳೆ ಕ್ಯಾಬ್ ಡ್ರೈವರ್ ರವಿ, ಆ ರವಿಯನ್ನ ಬುಕ್ ಮಾಡಿ ಕರ್ಕೊಂಡ್ಬಂದಿದ್ರು ಬೆಂಗಳೂರಿಗೆ ಶೆಡ್ಗೆ. ಹತ್ಯೆಯಾದ ಬಳಿಕ ಅದೇ ಇಟಿಯೋಸ್ ಕಾರಿನಲ್ಲಿ ಆ ಶವವನ್ನು ತೆಗೆದುಕೊಂಡು ಹೋಗು, ನಿನ್ಗೆಲ್ಲಾಗುತ್ತೋ ಅಲ್ಲಿ ಬಿಸಾಕಿ ಹೋಗ್ಬಿಡು ಅಂತ ಹೇಳಿದರು. ಆದರೆ ಅವನು ಭಯ ಪಟ್ಕೊಂಡಿದ್ದ, ಇಲ್ಲ ನಾನು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ದ. ಯಾರು? ರವಿ. ಸೊ ಹೀಗಾಗಿ ರವಿಯ ಮಾತನ್ನು ಕೇಳಿದ ಬಳಿಕ ಆತನಿಗೆ ಹೆದರಿಸಿ ಶೆಡ್ನಲ್ಲಿ ಸ್ಕಾರ್ಪಿಯೋ ಕಾರನ್ನು ಡ್ರೈವ್ ಮಾಡು ಅಂತ ಹೇಳಿದ್ರಂತೆ. ಇವರು ಹೇಳಿದ ಕಡೆ ಹೋಗು ಅಂತ ಹೇಳಿದ್ರಂತೆ. ಆರೋಪಿಗಳ ಜೊತೆ ರವಿಯನ್ನು ಕೂಡ ಕಳಿಸ್ಕೊಟ್ಟಿದ್ರಂತೆ. ಅದರಂತೆ ಸ್ಕಾರ್ಪಿಯೋ ಕಾರನ್ನು ಡ್ರೈವ್ ಮಾಡ್ಕೊಂಡು ಹೋಗಿದ್ದ ರವಿ ಇದೇ ಕೇಸ್ನಲ್ಲಿ ಪೊಲೀಸರಿಗೆ ಶರಣಾಗಿ ಜೈಲು ಪಾಲಾಗಿದ್ದಾನೆ ಆ ಚಾಲಕ. renukaswamy ಕೊಲೆ ಕೇಸ್ನಲ್ಲಿ ಇಂಥ ಸ್ಫೋಟಕ ಮಾಹಿತಿಗಳು ದಿನೇ ದಿನೇ ಬಯಲಾಗ್ತಾ ಇವೆ. ಚಿತ್ರದುರ್ಗದಿಂದ ಒಂದು ಕ್ಯಾಬ್ ಬುಕ್ ಮಾಡ್ತಾರೆ. ಇಟಿಯೋಸ್ ಕಾರನ್ನು ಓಡಿಸ್ಕೊಂಡು ಆತ ತನ್ನ ಜೀವನವನ್ನು ನಡೆಸ್ತಾ ಇರ್ತಾನೆ ರವಿ. ರಾಘವೇಂದ್ರ ಎನ್ನುವಾತ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ. ರವಿಯನ್ನು ಕರೆಸ್ಕೊಳ್ತಾನೆ, ಬೆಂಗಳೂರಿಗೆ ಹೋಗಬೇಕು, ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಬೆಂಗಳೂರಿಗೆ ಬರ್ತೀಯಾ, ಕಾರ್ ಬಾಡಿಗೆ ಕೊಡ್ತೀನಿ ಅಂದಾಗ ರವಿ ಬಂದಿರ್ತಾನೆ. ಆದರೆ ಕಿಡ್ನ್ಯಾಪ್ ಮಾಡ್ತಾ ಇದ್ದಾರಾ ಇಲ್ವಾ, ಅಥವಾ ಕಿಡ್ನ್ಯಾಪ್ ವಿಚಾರದಲ್ಲಿ ಏನು ಎತ್ತ ಅಂತ ಆತನಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಯಾವಾಗ ಶೆಡ್ಡಿಗೆ ಕರೆದುಕೊಂಡು ಬಂದರೂ ಒಂದು ಕ್ಲಾರಿಟಿ ಅವನಿಗೆ ಸಿಕ್ಕಿತ್ತು, ಇದು ಕಿಡ್ನ್ಯಾಪ್ ಕೇಸು, ನನ್ನ ಕಾರ್ನಲ್ಲೇ ಅವ್ರು ಕಿಡ್ನ್ಯಾಪ್ ಮಾಡಿದ್ದಾರೆ ಅಂತ. ಆದರೆ ಪಿಕಪ್ ಮಾಡಿದ್ನ, ಡ್ರಾಪ್ ಮಾಡಿದ್ನ, ವಾಪಸ್ ಬಂದ ಅಂತ ಹೇಳಿದರೆ ಅವನು ಖಂಡಿತವಾಗೂ ಕೂಡ ಈಗ ಜೈಲು ವಾಸ ಅನುಭವಿಸಬೇಕಾದಂಥ ಅವಶ್ಯಕತೆ ಇರಲಿಲ್ಲ. ಆದರೆ ರವಿ ಆ ವಾಹನದ ಅಲ್ಲಿ ಆತ ಯಾವಾಗ renukaswamy ಕೊಲೆಯಾಗಿ ಬೀಳ್ತಾನೆ, ಆತನ ಶವವನ್ನು ಸಾಗಿಸಲಿಕ್ಕೆ ಆತನನ್ನು ಬಳಸಿಕೊಳ್ಳಲಾಗಿದೆ. ಹೀಗಾಗಿ ಈ ಪ್ರಕರಣದಲ್ಲಿ ಆತನು ಕೂಡ ಆರೋಪಿಯಾಗಿದ್ದಾನೆ.